ನಮಸ್ಕಾರ ರೈತ ಬಾಂಧವರಿಗೆ, ನನ್ನ ಹೆಸರು ಸಿರಾಜ್ ಅಹಮದ್ ಹೊಂಬಾಳ್ ಅಂತ. ಸರ್, ನಾನಿಲ್ಲಿ ಮುಂಡಗೋಡು ತಾಲೂಕು ಚಿಗಳ್ಳಿ ಗ್ರಾಮದಲ್ಲಿ ಬಂದಿದ್ದೀನಿ. ಇವರಿಗೆ ಒಂದು ಡ್ರಮ್ಮಿಂದ ಔಷಧಿ ಕೊಟ್ಟಿದ್ದೆ, ಒಂದು ಡಿಕ್ಕಿ ಒಂದು ಅರ್ಧ ಒಂದು ಬ್ಯಾರಲಿಂದ ಔಷಧಿ ಕೊಟ್ಟಿದ್ದೆ, ನ್ಯಾನೋ ಕಾಪರ್ ಮತ್ತು ಸಿಲಿಫರ್ಟು. ರಿಸಲ್ಟ್ ಚೆನ್ನಾಗಿದೆ. ಕೊಳೆ ರೋಗ ಕೆಂಪು ಕೊಳೆ ಇತ್ತು, ಸ್ಟಾಪ್ ಆಗಿದೆ. ಸ್ಟಾಪ್ ಆಗಿ ಈ ಥರ ರಿಸಲ್ಟ್ ಇದೆ, ಬೇರೆ ಕಡೆ ಸ್ಪ್ರೆಡ್ ಆಗಿಲ್ಲ. ಇಲ್ಲಿ ನೋಡಿ ಸರ್, ಇಲ್ಲೆಲ್ಲ ಕೊಳೆ ಬಂದಿದ್ದ ಜಾಗ. ಒಂದು ಡ್ರಮ್ಮಿನ ಔಷಧಿ ಕೊಡೋಕ್ಕಿಂತ ಮುಂಚೆ ಕೊಳೆ ಈ ಥರ ಇತ್ತು. ಔಷಧಿ ಕೊಟ್ಟಾದಮೇಲೆ ಕೊಳೆ ಅಲ್ಲಿಗೆ ಸ್ಟಾಪ್ ಆಗಿ ಬೇರೆ ಕಡೆ ಸ್ಪ್ರೆಡ್ ಆಗಿಲ್ಲ. ಅದಕ್ಕೆ ಮಾತಾಡೋಕ್ಕೆ ನಮ್ಮ ರೈತರು ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಅಂತ.
ಪ್ರಕಾಶ್. ಯಾವ ಸರ್ ಇದು?
ಚಿಗಳ್ಳಿ ರೀ, ಮುಗುಡ್ ತಾಲೂಕು.
ಚಿಗಳ, ಮುಂಡಗೋಡು ತಾಲೂಕು ಚಿಗಳ್ಳಿ ಗ್ರಾಮ ಅಲ್ಲ?
ಹಾಂ,
ಹಾಂ, ಏನಿತ್ತು ಸರ್ ಕೊಳೆ ಇಲ್ಲಿ?
ಇದು ಕೆಂಪು ಕೋಳಿ ಇತ್ತು ರೀ.
ಕೆಂಪು ಕೊಳೆ ಇತ್ತು. ಹಾಂ
ಅದು ನಾವು ಸ್ಟಾರ್ಟಿಂಗಿಗೆ ಒಂದು ಸ್ವಲ್ಪ ಸಿಮ್ಟಮ್ ಇತ್ತು ಅದು.
ಹಾಂ ರೀ.
ಅದು ಒಂದೇ ಸಲ ನಾವು ಅವ್ರಿಗೆ ಕೊಟ್ಟಿದ್ದ ಔಷಧಿನ ಸ್ಪ್ರೇ ಮಾಡಿದ್ವಿ.
ಹ್ಞೂ ರೀ.
ಅದು ಅಲ್ಲಿಗೆ ಸ್ಟಾಪ್ ಆಗಿ ಮತ್ತು ಮುಂದೆ ಸ್ಪ್ರೆಡ್ ಆಗಿಲ್ಲ.
ಸ್ಟಾ ಸ್ಪ್ರೆಡ್ ಆಗಿಲ್ಲ ರೀ.
ಹಾಂ, ಅಡ್ಡಿ ಇಲ್ಲ,
ರಿಸಲ್ಟ್ ಚೆನ್ನಾಗಿದೆಯಲ್ಲ?
ರಿಸಲ್ಟ್ ಅಡ್ಡಿ ಇಲ್ಲ ರೀ, ಆಗಿಲ್ಲ.
ಮುಂದ್ಗಡೆ ಸ್ಪ್ರೆಡ್ ಆಗಿಲ್ಲಲ್ಲ? ರೈತರಿಗೆ ಏನು ಹೇಳೋ ಬಯಸ್ತೀರಿ ನೀವು?
ಇದನ್ನು ಮುನ್ಸೂಚನವಾಗಿ ಮೊದಲೇ ನಾವು ಎರಡು ತಿಂಗಳ ಆದ ನಂತರ ಹೊಡೆದು ಬಿಟ್ಟರೆ ಅದು ಯಾವ ಕೊಳೆ ಮುಂದೆ ಹೋಗೋಂಗಿಲ್ಲ, ಯಾವ ಕೊಳೆನೂ ಬರೋಂಗಿಲ್ಲ.
ಹ್ಞೂ ಹೋಗಂಗಿಲ್ಲ. ಸರಿ ಸರಿ ಸರಿ.
ಹಾಂ, ಇಷ್ಟಂತೂ ನಮ್ಗೆ ಕಂಡಿದ್ದದು.
ಹ್ಞೂ ಹ್ಞೂ
ನಾವು ಎರಡು ತಿಂಗಳು ಒಳಗೆ ಹೊಡಿಲಿ ಹೊಡಿಲಿ ಎರಡು ತಿಂಗಳು ಆದ್ಮೇಲೆ ಹೊಡೆದ್ರೆ ನಮಗೆ ಎರಡು ತಿಂಗಳ ನಂತರ ಕೊಳೆ ಸ್ಟಾರ್ಟ್ ಆಗೋದು.
ಕೊಳೆ ಸ್ಟಾರ್ಟ್ ಆಗಿತ್ತಲ್ಲ.
ಹಾಂ,
ಹ್ಞೂ ಹ್ಞೂ ಮತ್ತು ಬೇರೆ ಏನಾದರೂ ಔಷಧಿ ಮಾಡಿದ್ರಾ ನೀವು?
ನಾವು ಬೇರೆ ಮಾಡಿದ್ವಿ ರೀ, ಯಾವುದು ಎರಡು ಸಲ ಮಾಡಿದ್ದೆ ರೀ, ಡ್ರೆಂಚ್ ಮಾಡಿಲ್ಲ.
ಹ್ಞೂ ಡ್ರೆಂಚ್ ಮಾಡಿಲ್ಲ.
ಹಾಂ,
ಹ್ಞೂ ಈ ಡ್ರೆಂಚ್ ನಮ್ಮದೇ ಫಸ್ಟ್ ಏನು ಔಷಧಿ ಕೊಟ್ಟಿದ್ದಲ್ಲ?
ಇದೇ ಫಸ್ಟ್ ಡ್ರೆಂಚ್ ನಿಮ್ಮದು.
ಹ್ಞೂ ನಿಮ್ಗೆ ರಿಸಲ್ಟ್ ಎಲ್ಲ ಚೆನ್ನಾಗಿ ಬಂದಿದೆ.
ಹಾಂ, ನಮ್ಮದು ಐದು ಐತೆ ರೀ.
ನೀವು ಇದಕ್ಕೆ ಸಫಿಷಿಯೆಂಟ್ ಇದ್ದೀರಿ ಅಲ್ಲ?
ಹಾಂ ರೀ.
ಹ್ಞೂ ಸರಿ.